HR ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಜು ಹೊಸಕೋಟೆ. ವೀಕ್ಷಕರೇ, ಇವತ್ತು ನಾವು ನಿಮಗೆ ತೋರಿಸ್ತಿರುವಂತಹ ವಿಡಿಯೋ ನೋಡಿದ್ರೆ ನೀವೆಲ್ಲ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ಯಾಕಂದರೆ ಸತ್ತು ಹೋಗಿರುವಂತಹ ವ್ಯಕ್ತಿ 11ನೇ ದಿನದ ಪುಣ್ಯ ತಿಥಿಯಂದೇ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಾಗ ಗ್ರಾಮಸ್ಥರಿಗೆ ಕಾದಿತ್ತು ಶಾಕ್. ಗ್ರಾಮಸ್ಥರೆಲ್ಲ ಮಣ್ಣು ಮಾಡಿ ತಿಥಿ ಮಾಡುವಾಗ ಗ್ರಾಮಕ್ಕೆ ಬಂದರೆ ಯಾರಿಗೆ ತಾನೇ ಗಾಬರಿ ಆಗಲ್ಲ ಹೇಳಿ? ಅಸಲಿಗೆ ಏನದು ಈ ಸ್ಟೋರಿ ಅಂತೀರಾ? ಫುಲ್
ಹೀಗೆ ಭಾವಪೂರ್ಣ ಶ್ರದ್ಧಾಂಜಲಿ ಎಂಬ ಫೋಟೋದಲ್ಲಿ ಕಾಣುತ್ತಿರುವ ವ್ಯಕ್ತಿ ಮುನಿಸ್ವಾಮಿ ಗೌಡ. ಈತ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಚಿಕ್ಕಕೂಲಿಗ ಗ್ರಾಮದ ನಿವಾಸಿಯಾಗಿದ್ದು, ಹೊಸಕೋಟೆ ನಗರದಲ್ಲಿ ಟೈರ್ ಅಂಗಡಿ ಇಟ್ಕೊಂಡು ಸ್ವಂತ ಮನೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ. ಆದರೆ ಈತ ಆಗಸ್ಟ್ 13ನೇ ತಾರೀಕು ಅಪಘಾತದಲ್ಲಿ ನಿಧನ ಹೊಂದಿದ್ದು, ತನ್ನ ಗ್ರಾಮ ಚಿಕ್ಕ ಕೋಲಿಗಾದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿತ್ತು. ಆದರೆ ಅದೇ ವ್ಯಕ್ತಿ ತನ್ನ 11ನೇ ದಿನದ ತಿಥಿಯಂದೇ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಾಗ ಗ್ರಾಮಸ್ಥರಿಗೆಲ್ಲ ಭಯ ಶುರು ಆಗಿತ್ತು. ಆದರೆ ನಡೆದಿದ್ದೇ ಬೇರೆ. ಹೌದು, ಈತ ಮೈ ತುಂಬ ಸಾಲ ಮಾಡಿಕೊಂಡಿದ್ದು, ತನ್ನ ಸಾಲ ತೀರಿಸಲು ಕೋಟಿ ಕೋಟಿ ಇನ್ಶೂರೆನ್ಸ್ ಹಣ ಪಡೆಯಲೆಂದು ತನ್ನ ಹೆಂಡತಿ ಶಿಲ್ಪಾ ರಾಣಿ ಜೊತೆಗೂಡಿ ಖತರ್ನಾಕ್ ಪ್ಲಾನ್ ಮಾಡಿ ಸಿಕ್ಕಿಬಿದ್ದಿದ್ದಾರೆ. ಮುನಿಸ್ವಾಮಿ ಎಂಬುವವರು ಇನ್ಶೂರೆನ್ಸ್ ಹಣಕ್ಕಾಗಿ ತಮ್ಮನ್ನೇ ಹೋಲುವ ವ್ಯಕ್ತಿಯನ್ನ ಹುಡುಕಿ ಆತನನ್ನ ಪರಿಚಯ ಮಾಡಿಕೊಂಡು ಹಾಸನ ಸಮೀಪದ ಅರಸೀಕೆರೆ ಭಾಗದ ಗಂಡಸಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಲಾರಿ ಹತ್ತಿಸಿ ಕೊಲೆ ಮಾಡಿ ಅಪಘಾತವೆಂಬಂತೆ ಬಿಂಬಿಸಿದ್ದಾರೆ. ನಂತರ ಮುನಿಸ್ವಾಮಿ ಪತ್ನಿ ಶಿಲ್ಪಾರಾಣಿ ಆಗಸ್ಟ್ 13ರಂದು ಜಿಲ್ಲಾಸ್ಪತ್ರೆಗೆ ಬಂದು ಶವದ ಗುರುತು ಪತ್ತೆ ಹಚ್ಚಿದರು. ಈ ಮೃತದೇಹ ನನ್ನ ಪತಿ ಮುನಿಸ್ವಾಮಿ ಗೌಡರದ್ದು ಎಂದು ಕಣ್ಣೀರು ಹಾಕಿ ಆಗಸ್ಟ್ 13ರಂದು ಹೊಸಕೋಟೆ ತಾಲೂಕಿನ ಚಿಕ್ಕಕೋಲಿಗ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರ ಕೂಡ ನಡೆಸಲಾಗಿತ್ತು. ಇಷ್ಟೆಲ್ಲ ಆದ ನಂತರ ಮೃತ ವ್ಯಕ್ತಿಯ ಕುತ್ತಿಗೆಯಲ್ಲಿದ್ದ ಗಾಯದ ಗುರುತು ಕಂಡು ಅನುಮಾನಗೊಂಡ ಪೊಲೀಸರು ತೀವ್ರ ತನಿಖೆಗೆ ಇಳಿದ್ರು.
ದಿನಾಂಕ 13/8/2024 ಅವತ್ತು ಸುಮಾರು ಬೆಳಗಿನ ಜಾವ 3:15 ಗಂಟೆದಲ್ಲಿ ಒಂದು ಟವೇರಾಗೆ ಸ್ಟೆಪ್ನಿ ಚೇಂಜ್ ಮಾಡುವ ಸಮಯದಲ್ಲಿ ಒಬ್ಬರು ಬಂದು, ಒಂದು ಲಾರಿ ಬಂದು ಮುನಿಸ್ವಾಮಿ ಗೌಡ ಅವರಿಗೆ ಗುದ್ದಿ ಅವರು ಮೃತಪಟ್ಟಿದ್ದಾರೆ ಅಂತ ಒಂದು FIR ಒಂದು ದಾಖಲಾಗಿರ್ತದೆ.
Section 100, section 281, 106(2) BNS ಅಡಿಯಲ್ಲಿ CR number 100/2024 ಅಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ನಾವು ದಾಖಲುಪಡಿಸಿ ನಾವು ಮುಂದಿನ ವಿಚಾರಣೆ ಮಾಡುವ ಸಮಯದಲ್ಲಿ ಅವ್ರು ಮೃತಪಟ್ಟಿರೋರು ಆಕ್ಸಿಡೆಂಟ್ ಇಂದ ಮೃತಪಟ್ಟಿಲ್ಲ, ಆದ್ರೆ ಯಾರೋ ಕೊಲೆ ಮಾಡಿದಾರ ಅಂತ ನಮ್ಗೆ ಸ್ಪಷ್ಟತೆಯನ್ನು ಸಿಗುತ್ತೆ. ಆ ಸ್ಪಷ್ಟತೆ ಸಿಗಾದ್ಮೇಲೆ ನಾವು ಎನ್ಕ್ವೈರಿ ಮುಂದುವರ್ಸ್ಕೊಂಡು ಹೋಗುವಾಗ ಇದರಲ್ಲಿ ದೇವೇಂದ್ರ ನಾಯಕ್ ಅಂತ ಯಾರು ಲಾರಿ ಡ್ರೈವರ್ ಇದ್ದಾರೋ ಅವ್ರ ಮೇಲೆ ಫಸ್ಟ್ ನಾವು ವಿಚಾರಣೆ ಮಾಡ್ತೀವಿ. ಅವರು ವಿಚಾರ ಮಾಡುವಾಗ ನಮ್ಗೇನು ಗಮನಕ್ಕೆ ಬಂದಿರ್ತಾರಂತ, ಯಾರು ಡಿಸೀಸ್ ಅಂತ 100/2024 ಕೇಸಲ್ಲಿ ಯಾರು ಡಿಸೀಸ್ ಅಂತ ನಮ್ಗೆ ತಿಳಿದು ಬಂದಿರ್ತದೆ. ಮುನಿಸ್ವಾಮಿ ಗೌಡ ಅವರು ತೀರ್ಕೊಂಡಿರೋದು ಮುನಿಸ್ವಾಮಿ ಗೌಡ ಅಲ್ಲ, ಬಟ್ ಬೇರೆ ವ್ಯಕ್ತಿ ಅಂತ ನಮ್ಗೆ ಗೊತ್ತಾಗುತ್ತೆ. ಅದೇ ಸಮಯದಲ್ಲಿ ಮುನಿಸ್ವಾಮಿ ಗೌಡ ಎಲ್ಲಿದ್ದಾರ ಅಂತ ನಾವು ಅವ್ರ ವಿಚಾರ ಮಾಡುವಾಗ ಮುನಿಸ್ವಾಮಿ ಗೌಡ ತೀರ್ಕೊಂಡಿರೋ ಅಲ್ಲ, ಆದ್ರೆ ಅವರು ಊರಲ್ಲಿ ಇದ್ದಾರೆ ಅಂತ ನಮ್ಗೆ ಮಾಹಿತಿಯನ್ನು ಬರುತ್ತೆ. ಅದಾದ್ಮೇಲೆ ತನಿಖೆಯನ್ನು ಮುಂದುವರಿಸುವಾಗ ಮುನಿಸ್ವಾಮಿ ಗೌಡ ಅನ್ನು ನಾವು ತನಿಖೆಗೆ ವಶಪಡ್ತೀವಿ, ತನಿಖೆಗೆ ಒಳಪಡ್ತೀವಿ. ಆ ಸಮಯದಲ್ಲಿ ದೇವೇಂದ್ರ ನಾಯಕ್, ಮುನಿಸ್ವಾಮಿ ಗೌಡ, ಸುರೇಶ್ ಮತ್ತು ವಸಂತ್ ಇವರೆಲ್ಲ ಸೇರಿ ಒಂದು ಕಾನ್ಸ್ಪಿರಸಿಯನ್ನು ಮಾಡಿಕೊಂಡಿರ್ತಾರೆ. ಇದು ಹಿನ್ನೆಲೆ ಏನಂದ್ರೆ, ಮುನಿಸ್ವಾಮಿ ಗೌಡ ಕೆಲವೊಂದು ಕಡೆ ಇನ್ಶೂರೆನ್ಸ್ ಅಂತೂ ಮಾಡಿರ್ತಾರೆ. ಈ ಇನ್ಶೂರೆನ್ಸ್ ಅಲ್ಲಿ DAB ಅಂತ ಏನು ಬರುತ್ತೋ, ಡೆತ್ ಆಕ್ಸಿಡೆಂಟ್ ಬೆನಿಫಿಟ್ ಅಂತ ಏನು ಬರುತ್ತೋ, ಅದರಲ್ಲಿ ಬರುವ ಹಣವನ್ನು ಪಡೆದುಕೊಂಡು ಅದನ್ನು ಹಂಚಿಕೆ ಮಾಡೋಣ ಅಂತ ಅವರು ಪ್ಲಾನ್ ಅನ್ನು ಮಾಡಿರ್ತಾರೆ. ಇದು ಏನು DAB insurance ಅಲ್ಲಿ ಅವ್ರು ಏನು ಮಾಡಿದ್ದಾರೆ, ಇನ್ಶೂರೆನ್ಸ್ ದುಡ್ಡು ಬಿಟ್ಟು ಆಕ್ಸಿಡೆಂಟಲ್ ಬೆನಿಫಿಟ್ ಜಾಸ್ತಿ ಬರಬಹುದು, ಸೊ ಬೇರೆಯವರನ್ನು ಆಕ್ಸಿಡೆಂಟ್ ಆದಂಗೆ ತೋರಿಸಿ ಅದು ದೇವರ ಮುನಿಸ್ವಾಮಿ ಗೌಡ ಅಂತ ಅವ್ರಿಗೆ ಎಲ್ಲರಿಗೂ ತಿಳಿಸಿ, ಅವ್ರು ಏನು ಆಕ್ಸಿಡೆಂಟ್ ಆಗೋ ಸಮಯದಲ್ಲಿ ಏನು ಬಾಡಿಯನ್ನು ನಾವು ವಶಕ್ಕೆ ತಗೊಳ್ತೀವಿ. ಆ ಬಾಡಿಯಲ್ಲಿ ಮುನಿಸ್ವಾಮಿ ಗೌಡದ ಆಧಾರ್ ಕಾರ್ಡ್, ಅವ್ರು ಸಂಬಂಧಪಟ್ಟಂಗೆ ID ಎಲ್ಲ ಇಟ್ಟು, ಅದೇ ಸಮಯದಲ್ಲಿ ಮುನಿಸ್ವಾಮಿ ಗೌಡ ವೈಫ್ ಶಿಲ್ಪಾ ರಾಣಿ ಅವ್ರನ್ನೂ ಸಹ ಇದು ನನ್ನ ಗಂಡನೇ ಅಂತ ಅವ್ರು ಗುರುತಿಸುತ್ತಾರೆ. ಸೊ ಈ ಒಳಸಂಚುವಲ್ಲಿ ಅವರು ವೈಫ್ ಆದ ಶಿಲ್ಪಾ ರಾಣಿ ಅವ್ರಿಗೆ ಮುಖ್ಯವಾದ ಪಾತ್ರನೂ ಇರ್ತದೆ. ಈ ಏನು ಇನ್ಶೂರೆನ್ಸ್ ಅಲ್ಲಿ ಕ್ಲೇಮ್ ಆಗಿ ಏನು ದುಡ್ಡು ಬರುತ್ತೋ ಆ ದುಡ್ಡನ್ನು ಯೂಸ್ ಮಾಡಿಕೊಂಡು ಇವರೆಲ್ಲ ಹಂಚಿಕೆ ಮಾಡಿಕೊಂಡು ಯೂಸ್ ಮಾಡೋಣ ಅಂತ ಅವರು ಪ್ಲಾನ್ ಮಾಡಿರ್ತಾರೆ. ಆದ್ರೆ ನಮ್ದು ತನಿಖೆಯಲ್ಲಿ ಅವ್ರು ಯಾರು ಡಿಸೀಸ್ ಯಾರು ಇದ್ದಾರೋ ಅವರು ಸತ್ತಿರೋದು ಮುನಿಸ್ವಾಮಿ ಗೌಡ ಅಲ್ಲ ಅಂತನೂ ನಮ್ಗೆ ಸ್ಪಷ್ಟತೆನೂ ಸಿಕ್ಕಿದೆ. ಇನ್ನೊಂದು, ಅವ್ರು ಸತ್ತಿರೋ ಕಾರಣ ಆಕ್ಸಿಡೆಂಟ್ ಅಲ್ಲ ಅಂತನೂ ನಮ್ಗೆ ಈಗ ಸ್ಪಷ್ಟನೆ ಸಿಕ್ಕಿದೆ.
ಆಗ ಮುನಿಸ್ವಾಮಿ ಸತ್ಯ ಬಯಲಾಗುತ್ತದೆ ಎಂದು ತನ್ನ ಸಿಬ್ಬಂದಿ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಬಳಿ ಹೋಗಿ ನಡೆದ ಘಟನೆ ತಿಳಿಸಿ ಬಚಾವ್ ಮಾಡುವಂತೆ ಮನವಿ ಮಾಡಿದ್ದಾನೆ. ಆದರೆ ಕರ್ತವ್ಯಕ್ಕೆ ದ್ರೋಹ ಮಾಡದೆ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಗಂಡಸಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಆರೋಪಿ ಮುನಿಸ್ವಾಮಿ ಹಾಗೂ ಆತನ ಪತ್ನಿ ಶಿಲ್ಪಾರಾಣಿಯನ್ನ ಬಂಧಿಸಿ ನ್ಯಾಯಾಂಗ ತನಿಖೆ ಕೈಗೊಂಡಿದ್ದಾರೆ.
ಈಗಾಗಲೇ ನಾವು ಮುನಿಸ್ವಾಮಿ ಗೌಡ ಮತ್ತು ದೇವೇಂದ್ರ ನಾಯಕನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ. ಇನ್ನೂ ಮೂರು ಜನ ಆದ ಶಿಲ್ಪಾರಾಣಿ, ಸುರೇಶ್ ಮತ್ತು ವಸಂತ್ ಅವರನ್ನು ಸಹ ನಾವು ಪತ್ತೆ ಮಾಡೋಕ್ಕೆ ಮತ್ತು ಅವರನ್ನು ದಸ್ತಗಿರಿ ಮಾಡೋಕ್ಕೆ ಒಂದು ಟೀಮನ್ನು ರಚನೆ ಮಾಡ್ಕೊಂಡಿದ್ದೀವಿ. ಇದಾದ ಮೇಲೆ ನಾವು ತನಿಖೆದಲ್ಲಿ ಇದೇ ರೀತಿ ಎಷ್ಟೆಷ್ಟು ಕಂಪನಿಯಲ್ಲಿ ಇನ್ಶೂರೆನ್ಸ್ ಮಾಡಿದ್ದಾರೆ ಮತ್ತು ಆ ವಿಕ್ಟಿಮ್ ಯಾರಿದ್ದಾರೋ, ಡಿಸೀಸ್ಡ್ ಯಾರು ಮೃತಪಟ್ಟಿದ್ದಾರೋ, ಆಕ್ಸಿಡೆಂಟ್ ಅಂತ ತೋರಿಸ್ಕೊಂಡು 100/2024ರಲ್ಲಿ ದಾಖಲಾಗಿರೋ FIR ಅಲ್ಲಿ ಯಾರು ವಿಕ್ಟಿಮ್ ಅಂತ ಹೇಳ್ತಾರೋ ಅವರನ್ನು ನಾವು ಪತ್ತೆ ಮಾಡೋಕ್ಕೆ ನಾವು ಕ್ರಮವನ್ನು ಕೈಗೊಂಡಿದ್ದೀವಿ.
ಮೇಡಮ್, 12ನೇ ತಾರೀಕು ಎಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗಿ ಪ್ಲಾನ್ ಮಾಡಿರ್ತಾರೆ? ಯಾವ ತರ ಅವರು?
ಈಗ ಮೂಲತಃ ಇವರು ಇರುವುದು ಎಲ್ಲಾರನ್ನೇ, ಇವರು ವಸಂತ್ ಆಗಿರ್ಲಿ, ಈಗ ನಾಲ್ಕು ಜನ ಯಾರು ಮುನಿಸ್ವಾಮಿ ಗೌಡ, ದೇವೇಂದ್ರ ನಾಯಕ್, ವಸಂತ್ ಮತ್ತು ಸುರೇಶ್, ಯಾರು ನಾಲ್ಕು ಜನ ಇದ್ದಾರೋ ಇವರು ನಾಲ್ಕು ಜನ ಹಿಂದೆ, ಇವರು ನಾಲ್ಕು ಜನನು ಸಹ ಹೊಸಕೋಟೆಯಲ್ಲಿ ಜೊತೆಗೆ ಕೆಲಸ ಮಾಡೋರು. ಯಾರು ದೇವೇಂದ್ರ ನಾಯಕ್ ಇದ್ದಾರೋ ಇವರು ಮಾತ್ರ ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಾಸ ಇರೋರು. ಇವ್ರು ನಾಲ್ಕು ಜನ ಹೊಸಕೋಟೆಯಲ್ಲಿ ಇರುವಾಗ ಇವರೆಲ್ಲರಿಗೂ ಪರಿಚಯ ಆಗುತ್ತೆ. ಅವಾಗ ಅಂದ್ರೂ ಸಹ ಇವರೆಲ್ಲರೂ ಒಂದು 6 ತಿಂಗಳಿಂದನೂ ಇವರು ಎಲ್ಲರೂ ಪ್ಲಾನ್ ಮಾಡ್ಕೊಂಡ್ ಬರ್ತಾರೆ. ಸೊ ಐದರ್ ಚಿಕ್ಕಮಂಗ್ಳೂರಲ್ಲಿ ಮಾಡಬೇಕು, ಈ ಹೆಡದಾರಿಯಲ್ಲಿ ಏನು ಹೈವೇ ಏನಿರ್ತದೋ ಇದು ಯಾವ್ದೋ ಒಂದು ಹೈವೇದಲ್ಲಿ ಇದನ್ನು ಅವರು ಮಾಡಬಹುದು ಅಂತ ಅವರು ಒಂದು ಕಾನ್ಸ್ಪಿರಸಿಯನ್ನು ಮಾಡ್ಕೊಂಡಿರ್ತಾರೆ. ಸೊ ಸದ್ಯಕ್ಕೆ ಅವ್ರು ಮಾಡ್ಕೊಂಡಿರೋದು ಗನ್ಸಿ ಮೇಲೆ ಚಿಕ್ಕಮಂಗ್ಳೂರ್ಗೆ ಹೋಗೋ ರೋಡಲ್ಲಿ ಮಾಡಿಸ್ಕೋಬೇಕು ಅಂತ ಅವ್ರದ್ದು ಪ್ಲಾನ್ ಇತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಮೈತುಂಬ ಸಾಲ ಮಾಡಿಕೊಂಡು ಸಾಲ ತೀರಿಸಲು ಅಮಾಯಕನನ್ನ ಕೊಲೆ ಮಾಡಿ ಎಂತಹ ಡ್ರಾಮಾ ಮಾಡಿದ್ದಾರೆ. ಇಂಥವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಲ್ವಾ?